ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ತುಂಬ ಮುದ್ದಾಗಿರುವಂಥ ಇಯರಿಂಗ್ಸ್ ಕಲೆಕ್ಷನ್ ಬಗ್ಗೆ ನೋಡ್ಕೊಂಬರೋಣ. ಫ್ರೆಂಡ್ಸ್, ಬರೀ 14 ಗ್ರಾಮಲ್ಲಿ ಫಿನಿಶ್ ಆಗಿರುವಂಥ ಆ್ಯಂಟಿಕ್ ಜುಮ್ಕೆ, ತುಂಬಾ ಕಡಿಮೆ ಗ್ರಾಮಲ್ಲಿ ರೆಡಿ ಇರುವಂತಹ ಇಯರಿಂಗ್ಸ್ಗಳು ಇವೆಲ್ಲ. ಹೊಸ್ದಾಗಿ ಹೊಸ್ದಾಗಿ ಡಿಸೈನ್ಸ್ ಬಂದಂಗೆ ರೆಡಿ ಮಾಡ್ತಾ ಇದ್ದಾರೆ. ನೀವೇನಾದರೂ ಈ ರೀತಿಯ ಹೊಸ ಡಿಸೈನ್ಸ್ನ ಇಯರಿಂಗ್ಸ್ನ ನೋಡಬೇಕು, ಪರ್ಚೇಸ್ ಮಾಡಬೇಕು ಅನ್ನೋರಿಗೆ ಸೊ ನಾನು ಹೇಳ್ತಾ ಇದ್ದೀನಿ. ಸೊ ಮಾದನಾಯಕನಹಳ್ಳಿ ಹತ್ರ ಹೊಸ್ದಾಗಿ ಒಂದು ಜ್ಯುವೆಲರಿ ಶಾಪ್ ಓಪನ್ ಆಗಿದೆ. ತುಂಬಾ ಚೆನ್ನಾಗಿರುವಂತಹ ಕಲೆಕ್ಷನ್ ಸಿಗ್ತಾ ಇದ್ದಾವೆ. ಲಕ್ಷ್ಮೀಪುರ ಮೇನ್ ರೋಡು. ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಡಿ, ಒಳ್ಳೊಳ್ಳೆ ಜ್ಯುವೆಲರಿ ಸಿಗ್ತಾ ಇದ್ದಾವೆ. ಮಿಸ್ ಮಾಡ್ಕೋತೀರಾ ಅಂದ್ಕೋತೀನಿ. ಶಾಪ್ ಅಂತೂ ತುಂಬಾ ಚೆನ್ನಾಗಿದೆ. ಬನ್ನಿ, ಇವು ಹೆಂಗೆ ಅಂದರೆ ಈ ಒಂದು ಇಯರಿಂಗ್ಸು ತುಂಬಾ ಒಂದು ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ. 1 ಗ್ರಾಮ್ ಗೋಲ್ಡು ಅಲ್ಲ, ಏನೂ ಅಲ್ಲ, ಆರ್ಟಿಫಿಷಿಯಲ್ ಇಯರಿಂಗ್ಸು. ಮಾಮೂಲಿ ಡೈಲಿ ಕಾಲೇಜ್ ಆಗಿರ್ಬೋದು, ಡೈಲಿ ಆಫೀಸ್ಗೆ ಹೋಗೋರಿಗೆ ಇದು ಅನುಕೂಲವಾದಂಥ ಇಯರಿಂಗ್ಸು. ಸ್ಯಾರಿ ಮ್ಯಾಚಿಂಗ್ ಎಲ್ಲ ಸಿಗ್ತವೆ. ಬರೀ 250 ರೂಪಾಯಿಗೆ ಸಿಗ್ತಾ ಇದ್ದಾವೆ. ಗ್ಯಾರಂಟಿ ಬೇರೆ ಇದೆ. 250 ರೂಪಾಯಿಗೆ 2 ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದಾರೆ. ಒಂದು ಸಲ ಆನ್ಲೈನ್ ಮೂಲಕ ಪರ್ಚೇಸ್ ಮಾಡಿ, ನಂಬರ್ ಕೊಡ್ತೀನಿ. ಫ್ರೆಂಡ್ಸ್, ಈ ಒಂದು ರಾಮಲೀಲಾ ಇಯರಿಂಗ್ಸ್ ಬಗ್ಗೆ ನಿಮ್ಗೆ ಹೇಳಬೇಕು ಏನಂದರೆ, ರಾಮಲೀಲಾ ಇಯರಿಂಗ್ಸಲ್ಲಿ ಎಲ್ಲ ಫ್ಲವರ್ ಡಿಸೈನ್ಸ್ ನೋಡಿರ್ತೀರ. ಇದು ಹೊಸ್ದಾಗಿ ಬಂದಿರುವ ಟ್ರೆಂಡಿಂಗು. ಸೇಮ್ ಮಹಾಲಕ್ಷ್ಮಿ ಯಾವ ಥರ ಕೂತಿರ್ತಾಳೋ ಮತ್ತು ಸೀರೆ ಸೆರಗು ಯಾವ ಥರ ಇರುತ್ತೋ ಸೆರಗಿನ ಒಂದು ಡಿಸೈನ್ಸ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಕೇವಲ 5 ಗ್ರಾಮಲ್ಲಿ ಫಿನಿಶ್ ಆಗಿರುವಂಥ ಇಯರಿಂಗ್ಸು. ಫ್ರೆಂಡ್ಸ್, ಇವೆಲ್ಲ ಒಂದು ಇಯರಿಂಗ್ಸ್ಗಳು 5 ಗ್ರಾಮಲ್ಲಿ ಮಾಡಿದ್ದಾರೆ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳ್ದಂಗೆ ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಯಲ್ಲಿ ಸೊ ಅವ್ರ ಹತ್ರ ಸಿಗ್ತಾ ಇರುವಂತಹ ಇವು ಬೆಳ್ಳಿಯ ಒಡವೆಗಳು. 92.5 ಸಿಲ್ವರಲ್ಲಿ ರೆಡಿಯಾಗಿದ್ದಾವೆ. 100% ಪ್ಯೂರ್ ಇದೆ. ನಿಮಗೆ ಇದ್ರ ಬಗ್ಗೆ ಏನು ಮಾತೇ ಇಲ್ಲ, ಯಾಕಂದರೆ ಒಡವೆ ಅಂತೂ ತುಂಬಾ ಕಲೆಕ್ಷನಲ್ಲಿ ಒಂದಾಗಿದೆ ಅಂತಲೇ ಹೇಳ್ಬೋದು. ನೀವು ತೊಗೊಳ್ಳಿ, ಯಾಕಂದರೆ ಎಷ್ಟೋ ಜನ ಕಸ್ಟಮರು ತೊಗೊಂಡು ಸೊ ಅವರ ಅಭಿಪ್ರಾಯ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಒಳ್ಳೆಯದೇ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ನಿಮಗೆ ವೆರೈಟಿ ಬೇಕು ಅಂದರೆ ಸೊ ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಗೆ ವಿಸಿಟ್ ಕೊಡಿ. 5 ಗ್ರಾಮ್ ಒಳಗೆ ಫಿನಿಶ್ ಆಗಿರುವಂಥ ಇಯರಿಂಗ್ಸ್ ಆಗಿರ್ಬೋದು, ಡಿಸೈನ್ಸ್ಗಳೇ ಪ್ರತಿಯೊಂದು ಸಿಗ್ತವೆ ಅಲ್ಲಿ, ಒಳ್ಳೊಳ್ಳೆ ಕಲೆಕ್ಷನ್ನು. ಸೊ ದಿನಾನೂ ವೆರೈಟಿ ವೆರೈಟಿ ಕಲೆಕ್ಷನ್ನು ಸ್ಟಾಕ್ ತುಂಬಾ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಇಷ್ಟು ದೊಡ್ಡದಾಗಿರುವಂಥ ವಾಲೆಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಒಂದ್ಸಲಿ ಶಾಪ್ಗೆ ವಿಸಿಟ್.